MK news ಒಂದು ಸಹೋದರರು ಇವತ್ತಿನ ದಿವಸ ಇಲ್ಲಿ ಅಚಾನಕ್ ಕರೆದು ಪ್ರೆಸ್ ಮೀಟ್ ಮಾಡೋದಕ್ಕೋಸ್ಕರ ನನ್ನ ಕರೆದಿದ್ದಕ್ಕೆ ಮೊದಲು MK news ಅವರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂತಂದ್ರೆ ಇದು ಗುರುವಾರಪೇಟೆಯ ಕೊಂಡೇರ್ ಚೌಕ್ ಶಾಲೆಯ ಕಂಪೌಂಡ್ದಲ್ಲಿ ಒಂದು ಉಪ್ಪಿಟ್ಟು ಹಂಚಲಿಕ್ಕೆ ಮಾಡಿದಂತ ಒಂದು ಹಳೆ ಕಟ್ಟಡ ರೂಮು. ಮೊದಲ ಶಾಲಾ ಮಕ್ಕಳಿಗೆ ಇಲ್ಲಿ ಉಪ್ಪಿಟ್ಟು ಮಾಡಿ ಬೇರೆ ಬೇರೆ ಶಾಲೆಗಳಿಗೆ ಹಂಚುವಂತ ವ್ಯವಸ್ಥೆ ಇತ್ತು. ಆ ಸಂದರ್ಭದೊಳಗೆ ಕಟ್ಟಿದಂತ ಒಂದು ರೂಮ, ಅದನ್ನ ಬಹಳ ದಿನಗಳಿಂದ ಕಂದಾಯ ಇಲಾಖೆಯವರು ತಲಾಟಿಗಳಿಗೆ ಕೂಡ್ಲಿಕ್ಕೆ ಜಾಗ ಇಲ್ಲ ಅಂತ ತಿಳ್ಕೊಂಡು ಬಳಸ್ತಾ ಬಂದಿದ್ರು. ಈಗ ಅವರು ತೆರವುಗೊಳಿಸಿ ಬೇರೆ ಕಡೆ ಆಡಳಿತ ಸೌಧಕ್ಕೆ ಹೋಗಿದ್ದಾರೆ. ಆದ್ರೆ ಈ ಕಟ್ಟಡ ಬಹಳ ಶಿಥಿಲಗೊಂಡ, ಮಕ್ಕಳು ಆಡಾಡ್ತಿರುವಾಗ ಎಲ್ಲಾದ್ರೂ ಮಕ್ಕಳ ಮೇಲೆ ಬಿದ್ದರೆ ಬಹಳ ಅನಾಥ ಆಗುವಂತ ಒಂದು ಪರಿಸ್ಥಿತಿ ಒಳಗದ. ಅದಕ್ಕೆ ಈ ಸಂಬಂಧಪಟ್ಟಂತ ಅಧಿಕಾರಿಗಳವ್ರಿಗೆ ಈ ಕಟ್ಟಡವನ್ನು ತಕ್ಷಣ ತೆರವುಗೊಳಿಸಬೇಕು. ಇಲ್ಲೇ ಮಾನ್ಯ ಶಾಸಕರು ಇನ್ನೂ ಒಂದು ಕಟ್ಟಡವನ್ನು ಕೊಡ್ಲಿಕ್ಕೆ, ಈ ಶಾಲೆಗೆ ಕಟ್ಟಡವನ್ನು ಕೊಡ್ಲಿಕ್ಕೆ ಎರಡು ಕಟ್ಟಡಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಕಟ್ಟಡವನ್ನು ಇಲ್ಲಿ ಕಟ್ಟಿದ್ದಾದ್ರೆ ಅದು ಗೇಟ್ಗೆ ಹತ್ತಿರವಾಗಿ ಬಹಳ ಉತ್ತಮ ಆಗ್ತದ. ಈ ಶಾಲೆ ಜಾಗವನ್ನ ಬಳಕೆ ಮಾಡ್ಕೊಂಡಾಗ ಆಗ್ತದ, ಆಗುವಂತ ಅನಾಹುತವನ್ನು ತಪ್ಪಿಸಿದಂಗ ಆಗ್ತದ. ಯಾಕಂತಂದ್ರೆ ಅದು ಯಾವ ಸಂದರ್ಭದಲ್ಲಿ ಮಕ್ಕಳ ಮೇಲೆ ಬೀಳ್ತದೆ ಅನ್ನೋದು ಗೊತ್ತಿಲ್ಲ. ಅದಕ್ಕ ಈ ಒಂದು ಶತಮಾನವನ್ನು ಗೈದಂತ ಶಾಲೆ ಇದು. ಈ ಶಾಲೆಗೆ ಗೇಟ್ ಒಳಗಡೆ ಬರುವಾಗ ಹೊಸ ಕಟ್ಟಡಗಳಾಗಿದ್ದು ಅಂತಂದ್ರೆ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಕಾಣ್ತಾವ ಅನ್ನುವಂತ ನಿಟ್ಟಿನೊಳಗ ಇವತ್ತ ನಾವು ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರ, ಇದನ್ನ ತಕ್ಷಣ ಸಂಬಂಧಪಟ್ಟಂತ ಅಧಿಕಾರಿಗಳು ತೆರವುಗೊಳಿಸುವಂತ ಕೆಲಸ ಮಾಡಬೇಕು. ಇಲ್ಲಿ ಹೊಸ ಕಟ್ಟಡವನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನ ಮಾನ್ಯ ಜನಪ್ರಿಯ ಶಾಸಕರು ಈಗಾಗಲೇ ಈ ಒಂದು ಶಾಲೆಗೆ ಎರಡು ಕಟ್ಟಡವನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಹೈಟೆಕ್ ಶೌಚಾಲಯವನ್ನು ಸಹಿತ ಇಲ್ಲಿ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದಾವು. ಹೈಟೆಕ್ ಶೌಚಾಲಯನೂ ಸಹಿತ ಕೊಟ್ಟಿದ್ದಾರೆ. ಬಹಳಷ್ಟು ಎಲ್ಲ ಜನಪ್ರಿಯ ಶಾಸಕರು ಅನುಕೂಲ ಮಾಡಿಕೊಡುವಂತಹ ಸಂದರ್ಭದೊಳಗ ಇದು ಒಂದು ಶಿಥಿಲಾವಸ್ಥೆಯನ್ನು ಕೊಂಡಂತಹ ಒಂದು ಕಟ್ಟಡ ಇನ್ನೂ ಹಾಗೆ ಇರುವುದರಿಂದ ಇದು ಯಾವ್ದಾದ್ರು ಮಕ್ಕಳ ಮೇಲೆ ಬಿದ್ದ ಅನಾಹುತ ಆಗಬಾರ್ದು ಅನ್ನುವಂಥ ದೃಷ್ಟಿಯೊಳಗೆ ಇವತ್ತ ಅಚಾನಕ್ ಆಗಿ ಒಂದು ನನ್ನ ಒಂದು ಹಳೆ ಶಾಲೆದು, ನಾನು ಈ ಶಾಲೆಯಲ್ಲಿ ಸುಮಾರು ವರ್ಷಗಳ ಕಾಲ ಪ್ರಧಾನಗಳಾಗಿ ಕೆಲಸ ಮಾಡಿದ್ದೆ. ಇವತ್ತು ಅಚಾನಕ್ ಆಗಿ ಬಂದಾಗ ಇದನ್ನ ನೋಡಿದ ತಕ್ಷಣ ಮಾನ್ಯ ಒಂದು ಈ ಸಂದರ್ಭದೊಳಗ ನಮ್ಮ ಮಾಧ್ಯಮ ಮಿತ್ರರು ಇದೊಂದು ಕಟ್ಟಡದ ಬಗ್ಗೆ ಏನ ನಿಮ್ಮ ಅಭಿಪ್ರಾಯ ಅಂತಂದಾಗ ನನ್ನ ಅಭಿಪ್ರಾಯನ ಇವ್ರ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇದನ್ನ ವಿಳಂಬ ಮಾಡದೆ ತಕ್ಷಣ ಒಂದು ಈ ಕಟ್ಟಡವನ್ನ ನೆಲಸಮ ಮಾಡಿ ಬೇರೆ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೀನಿ. ನಾನು ಒಬ್ಬ ನಿವೃತ್ತ ಮುಖ್ಯೋಪಾಧ್ಯಾಯನೂ ಹೌದು, ಪಟ್ಟಣ ಪಂಚಾಯತ್ ಈಗ ಸದ್ಯ ಇರುವಂತಹ ಪಟ್ಟಣ ಪಂಚಾಯತ್ ಸದಸ್ಯನೂ ಹೌದು, ಒಬ್ಬ ರಾಜ್ಯ ರೈತ ಸಂಘದ, ಕರ್ನಾಟಕ ರಾಜ್ಯ ರೈತ ಜಾಗೃತಿ ಸಂಘದ ಒಬ್ಬ ಅಧ್ಯಕ್ಷನೂ ಹೌದು. ಅದಕ್ಕೆ ಈ ಮುಖಾಂತರ ತಮ್ಮಲ್ಲೇ ಸಂಬಂಧಪಟ್ಟಂತ ಅಧಿಕಾರಿಗಳಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀವಿ.